ಇಂಡಿಯನ್ ಪ್ರೀಮಿಯರ್ ಲೀಗ್ನ 26ನೇ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಗೆದ್ದಿದೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ 167 ರನ್ ಕಲೆ ಹಾಕ್ತು. ಈ ಗುರಿಯನ್ನ ಚೇಸ್ ಮಾಡಿದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ 6 ವಿಕೆಟ್ಗಳ ಗೆಲುವು ದಾಖಲಿಸಿತು. ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಎಲ್ಎಸ್ಜಿ ತಂಡದ ನಾಯಕ KL Rahul batting select ಮಾಡಿಕೊಂಡ್ರು. ಅದರಂತೆ ಇನ್ನಿಂಗ್ಸ್ ಶುರು ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡ 4ನೇ ಓವರ್ನ 3ನೇ ಎಸೆತದಲ್ಲಿ ಕ್ವಿಂಟನ್ ಡಿಕಾಕ್ ವಿಕೆಟ್ ಕಳೆದುಕೊಳ್ತು. ಪಂದ್ಯದ 5ನೇ ಓವರ್ನಲ್ಲಿ ಇಶಾಂತ್ ಶರ್ಮಾ ಎಸೆದ ಚೆಂಡು ಲೆಗ್ ಸೈಡ್ನತ್ತ ವೈಡ್ ಆಗಿತ್ತು. ತಕ್ಷಣ ಫೀಲ್ಡ್ ಅಂಪೈರ್ ವೈಡ್ ಕೊಟ್ರು. ಈ ವೇಳೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕ Rishab Pant ರಿವ್ಯೂ ಮೊರೆ ಹೋದ್ರು. ಮರುಪರಿಶೀಲನೆಯ ವೇಳೆ ವೈಡ್ ಆಗಿರೋದು ಸ್ಪಷ್ಟವಾಗಿತ್ತು. ಇದು ಅಂಪೈರ್ ನಿರ್ಧಾರ ಸರಿಯಾಗಿತ್ತು ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಪಂತ್ ನಾನು ರಿವ್ಯೂ ತೆಗೆದುಕೊಂಡಿಲ್ಲ ಅಂತ ವಾಗ್ವಾದಕ್ಕಿಳಿದ್ರು. ನಾನು ಯಾವುದೇ DRS ಬಯಸಿರ್ಲಿಲ್ಲ, ಹೀಗಾಗಿ ನಮ್ಮ ರಿವ್ಯೂ ಅನ್ನ ಕಡಿತ ಮಾಡೋ ಹಾಗಿಲ್ಲ ಅಂತ ವಾದ ಮಾಡಿದ್ರು. ಈ ವೇಳೆ ಟಿವಿ ರಿಪ್ಲೈನಲ್ಲಿ ರಿಷಬ್ ಪಂತ್ ರಿವ್ಯೂಗೆ ಮನವಿ ಸಲ್ಲಿಸ್ತಾ ಇರೋದನ್ನ ತೋರಿಸಲಾಯಿತು. ಅತ್ತ ಬಿಗ್ ಸ್ಕ್ರೀನ್ನಲ್ಲಿ ರಿವ್ಯೂ ಅಪೀಲ್ಗೆ ಮನವಿ ಸಲ್ಲಿಸ್ತಾ ಇರೋದು ಕಾಣ್ತಾ ಇದ್ದ ಹಾಗೆ ಪಂತ್ ಅಂಪೈರ್ ಜೊತೆಗಿನ ವಾಗ್ವಾದ ನಿಲ್ಲಿಸಿ ವಿಕೆಟ್ ಕೀಪಿಂಗ್ ಮಾಡೋದಕ್ಕೆ ತೆರಳಿದ್ರು. ಈಗ ಈ ಮೋಸದಾಟಕ್ಕೆ ಮುಂದಾಗಿದ್ದ ರಿಷಬ್ ಪಂತ್ ಅವರ ವಿಡಿಯೋ ಹಾಗೆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಇಂತಹ ನಡೆಗಳ ಮೂಲಕ ಅಂಪೈರ್ ಅನ್ನ ಗೊಂದಲಕ್ಕೀಡು ಮಾಡೋದಕ್ಕೆ ಟ್ರೈ ಮಾಡೋರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಅನೇಕರು ಆಗ್ರಹಿಸ್ತಾ ಇದ್ದಾರೆ.